ಶ್ಯೆ, ನಮ್ಮಪ್ಪ ನಮ್ಮ ಓದಿಗೋಸ್ಕರ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾನೆ. ಇನ್ನು ಅವ್ರಿಗೆ ಕಷ್ಟ ಕೊಡೋದಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಓದ್ನ ಇಲ್ಲೇ ಮುಗಿಸ್ತೀನಿ. ಈ ಡಿಗ್ರಿ ಮುಗಿದ್ಮೇಲೆ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಯಾವುದಾದ್ರೂ ಕಂಪನಿಗೆ ಕೆಲಸಕ್ಕೆ ಸೇರ್ಕೊಬಿಡ್ತೀನಿ. ಹಾಗೆ ಮಾಡ್ತೀನಿ.
ಹಾಯ್ ಧ್ರುವ.
ಹಾಯ್ ಅಂಜಲಿ.
ನಾನು ನಾನು ನಿನ್ನ ಹತ್ರ ಹೇಳಿದ್ರ ಬಗ್ಗೆ ಏನು ವಿಚಾರ ಮಾಡಿದೆ?
ಏನ್ ಅಂಜಲಿ ಅದು? ಆ ಆ ವಿಷಯನ ನೋಡು ಅಂಜಲಿ, ನೀನು ತುಂಬಾ ಒಳ್ಳೆ ಹುಡುಗಿ. ಈ ಪ್ರೀತಿ ಪ್ರೇಮ ಎಲ್ಲ ಹಂಗ ಆಗ್ಬರಲ್ಲ ಕಣೆ. ಅದರಲ್ಲೂ ಈ ಪ್ರೀತಿ ಪ್ರೇಮ ಮಾಡಿ ನನ್ನ ಸಮಯನ ವ್ಯರ್ಥ ಮಾಡ್ಕೊಳ್ಳಲ್ಲ. ಪ್ಲೀಸ್ ಸಾರಿ ಕಣೆ.
ಪ್ಲೀಸ್ ಕಣೋ, ಹಾಗೆಲ್ಲ ಮಾತಾಡ್ಬೇಡ. ನಾನಿನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ ನೋಡು. ಕಾಲೇಜ್ನಲ್ಲಿ ಎಲ್ಲ ನಿನ್ನ ಆಕ್ಟಿವಿಟೀಸ್ ನೋಡ್ತಾನೆ ಬಂದೆ. ಎಲ್ಲದಕ್ಕೂ ನೀನೇ ಬೆಸ್ಟ್ ಅನ್ಸುತ್ತೆ ನನ್ನ ಲೈಫ್. ಅದಕ್ಕೆ ನಾನು ನಿನ್ನ ಚೂಸ್ ಮಾಡಿದ್ದು. ನೋಡು, ನಿನ್ನ ಎಜುಕೇಶನ್ ತಕ್ಕ ಹಾಗೆ ನಮ್ಮ ಅಣ್ಣನ ಫ್ಯಾಕ್ಟ್ರಿಯಲ್ಲಿ ನಾನ್ ಕೆಲಸ ಕೊಡಿಸ್ತೀನಿ. ನನ್ನ ಪ್ರಪೋಸಲ್ ಮಾತ್ರ ಇಲ್ಲ ಅಂತ ಹೇಳ್ಬೇಡ, ಪ್ಲೀಸ್ ಕಣೋ.
ಅಯ್ಯೋ ದೇವ್ರೆ, ನಾನು ಕೂಡ ಅಂಜಲಿನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ. ಹೇಳ್ಕೊಳ್ಳೋಕ್ಕೆ ಒಂಥರ ಭಯ. ಅದರಲ್ಲೂ ಇವಳು ನನಗೆ ಕೆಲಸ ಕೊಡೋ ಆಫರ್ ಕೊಡ್ತಾ ಇದ್ದಾಳೆ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಆ, ಅಂಜಲಿ, ಆ, ನಿಜ ಹೇಳ್ಬೇಕು ಅಂದ್ರೆ ನಾನು ಕೂಡ ನಿನ್ನ ನಾನು ತುಂಬಾ ಪ್ರೀತಿ ಮಾಡ್ತೀನಿ ಕಣೆ. ಆ, ಅದನ್ನ ಹೇಳೋದಕ್ಕೆ ಸ್ವಲ್ಪ ಭಯ ಆಗ್ತಿತ್ತು, ಯಾಕಂದ್ರೆ ನಮ್ಮ ಮನೆ ಪರಿಸ್ಥಿತಿನೇ ಹಾಗಿತ್ತು. ಆ, ಅದರಲ್ಲಿ ನೀನು ಕೆಲಸ ಕೊಡೋದಾಗ ಹೇಳ್ತಾ ಇದೆಯಲ್ಲ, ಆ, ನನಗೂ ಕೂಡ ನೀನಂದ್ರೆ ತುಂಬಾ ಇಷ್ಟ ಕಣೆ.
ನಿಜವಾಗ್ಲೂ I love you Dhruva, I love you.
ಹೌದು ಕಣೆ.